ನಾನು ಎ ಎಸ್ ಪಾಟೀಲ್, ಆಡಳಿತಾಧಿಕಾರಿ, ಗುರುಬಸವ ಶಿಕ್ಷಣ ಸಂಸ್ಥೆ, ಚವಡಿಹಾಳ್. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಹಿನ್ನೆಲೆಯಲ್ಲಿ ಬರೆದ ವಿಜ್ಞಾನ ಮತ್ತು ಮೂಢನಂಬಿಕೆ ಕುರಿತ ಸ್ವರಚಿತ ಕವನ ಹೀಗಿದೆ. ಪ್ರಪಂಚದಲ್ಲಿ ಸಾಮಾನ್ಯವಾದ ತಿಳುವಳಿಕೆ ಜ್ಞಾನ, ವಿಶೇಷವಾದ ಸಂಶೋಧನೆಯ ಪ್ರತಿಫಲ ವಿಜ್ಞಾನ. ಮಾನವನ ಅಸಾಮಾನ್ಯವಾದ ಬುದ್ಧಿಶಕ್ತಿಯ ಸಂಕೇತ ತಂತ್ರಜ್ಞಾನ. ಇವೆಲ್ಲ ಬೆಳಕಿಗೆ ಬರಲಾರಂಭಿಸಿದ್ದು ಆದಿಮಾನವನು ಅರಸುವಾಗ ಅನ್ನ. ಸೂರ್ಯ, ಗಾಳಿ, ಬೆಳಕು, ಗ್ರಹಣ, ಗುಡುಗು ಸಿಡಿಲುಗಳು ಬ್ರಹ್ಮಾಂಡದ ವಿಸ್ಮಯದಾಟ. ಈ ನಿಸರ್ಗ ಚಮತ್ಕಾರಕ್ಕೆ ನಮಸ್ಕಾರ ಹೇಳಿ ಸಂಪ್ರದಾಯವಾದಿಗಳು ಹೇಳಿದರು ಇದು ದೇವರ ಕಾಟ. ಮುಗ್ಧ ಜನರನ್ನು ಶೋಷಿಸಿ ನೈಜ ರಹಸ್ಯ ಗುಪ್ತವಾಗಿರಿಸಿ ಸುಲಿಯತೊಡಗಿದರು ಕಂತೆಗಟ್ಟಲೆ ನೋಟ. ಅಂದಿನಿಂದಲೇ ಪ್ರಾರಂಭವಾದವು ಮೂಢನಂಬಿಕೆ, ಗೊಡ್ಡು ಸಂಪ್ರದಾಯಗಳ ಕೂಟ. ಇಂಥ ಗೊಡ್ಡು ಸಂಪ್ರದಾಯ ಶರಣರಿಗೆ ಪವಾಡ ರಹಸ್ಯ ಬಯಲು ಮಾಡಿ ಪ್ರಯೋಗಗಳ ಮೂಲಕ ವಿಜ್ಞಾನಿಗಳು ಕೊಡುತ್ತಲೇ ಬಂದರು ಕೌಂಟರ್ ಶಾಟ. ಸರಳ ಬದುಕಿಗೆ ಬೆಳಕು ಚೆಲ್ಲಿದರು ವಿಜ್ಞಾನಿಗಳು ಪ್ರಕೃತಿ ರಹಸ್ಯ ಬಿಚ್ಚಿಟ್ಟು. ಹಕ್ಕಿಯಂತೆ ಹಾರಲು ಸಾಧ್ಯವೇ ಎಂಬ ಚಿಂತನೆಗೆ ತಂತ್ರಜ್ಞಾನದ ರೆಕ್ಕೆ ಪುಕ್ಕ ಹಚ್ಚಿಬಿಟ್ಟ. ಗಣಕಯಂತ್ರದಿಂದ ಅಗಣಿತ ಲೆಕ್ಕವನ್ನು ಮಾಡಿ ಬಿಚ್ಚಿಟ್ಟ ವಿಜ್ಞಾನದ ಗುಟ್ಟ. ಎಲೆಕ್ಟ್ರಾನ್ಗಳ ಸಂಶೋಧನೆಯಿಂದ ನಿರ್ವಾತ ಅನಿಲಗಳಲ್ಲಿ ವಿದ್ಯುತ್ ಕಣಗಳಿಗೆ ಚಾಲನೆ ಕೊಟ್ಟ. ಜಗದಗಲ, ಮುಗಿಲಗಲ, ಮನೆಯಗಲ, ಮನದಗಲ ಎಲ್ಲೆಂದರಲ್ಲಿ ವೈಜ್ಞಾನಿಕ ಗಾಳಿ ಬೀಸಿಬಿಟ್ಟ. ಭೂಮಿಯ ಗುರುತ್ವಾಕರ್ಷಣೆಗೆ ಸೇಬು ಸಾಕ್ಷಿ ಹೇಳಿತು. ನ್ಯೂಟನನನ್ನು ಪ್ರಖ್ಯಾತ ವಿಜ್ಞಾನಿಯನ್ನಾಗಿ ಮಾಡಿತು. ಆದ್ದರಿಂದಲೇ ನಮ್ಮ ದೈನಂದಿನ ಚಿಂತೆಗಳು ವೈಜ್ಞಾನಿಕ ಚಿಂತನೆಗಳಾಗಲಿ, ಸಂತೆಗಳು ಸಂಸ್ಥೆಗಳಾಗಲಿ, ಜ್ಞಾನ ವಿಜ್ಞಾನವಾಗಲಿ, ವಿಜ್ಞಾನ ತಂತ್ರಜ್ಞಾನವಾಗಿ ಬೆಳೆದು ಭವಿಷ್ಯದ ಬದುಕಿಗೆ ಮೋಕ್ಷ ಸಿಗಲಿ. ಕಡಲ ಬಣ್ಣ, ಬಾನಿನ ವರ್ಣ ನೀಲಿಯಾಗಿರಲು ಕಾರಣ ಬೆಳಕಿನ ಚದುರುವಿಕೆಯ ಪರಿಣಾಮದ ಹೂರಣ ಎಂದ ವಿಜ್ಞಾನಿ ಸಿ ವಿ ರಾಮನ್ನ. ಏಷ್ಯಾ ಖಂಡದಲ್ಲೇ ದೊರಕಿತು ಭೌತವಿಜ್ಞಾನಕ್ಕೆ ಮೊದಲ ನೊಬೆಲ್ ಬಹುಮಾನ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಗೆ ಅರ್ಪಣೆ ಅಲ್ಪ ಪರಿಕಲ್ಪನೆಯ ಈ ಕವನ.